ಕಲಾಪಕ್ಕೆ ಸಚಿವರು ಗೈರಾಗಿದ್ದಕ್ಕೆ ವಿಪಕ್ಷ ನಾಯಕ r Ashok ಕಿಡಿಕಾರಿದ್ದಾರೆ. ಯಾವ ಸಚಿವರು ಸದನಕ್ಕೆ ಬಂದಿಲ್ಲ, ಇದು ಬೇಜವಾಬ್ದಾರಿಯ ಸರ್ಕಾರ, ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇಲ್ಲ ಅಂತ r Ashok ಆಕ್ರೋಶ. ನಾವೆಲ್ಲ ಒಂಬತ್ತು ಗಂಟೆಗೆ ಬಂದು ಕೂತಿದ್ದೀವಿ, ಆದ್ರೆ ಸಚಿವರುಗಳೇ ಬಂದಿಲ್ಲ. ಸದನದ ವೇಳೆ ಯಾವುದೇ ಕಾರ್ಯಕ್ರಮಕ್ಕೆ ಹೋಗಬಾರದು ಹೀಗಂತ ಸದನದ ಆರಂಭದಲ್ಲೇ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡ್ರು ವಿಪಕ್ಷ ನಾಯಕ r Ashok.
ಅಧ್ಯಕ್ಷರೇ, ಈ ತರ ಸದನ ನಡ್ಸಂಗಿದ್ರೆ ಏನ್ ಅಲ್ಲ, ಒಂದೇ ನಿಮಿಷ ಒಂದೇ ನಿಮಿಷ ಏನಕ್ಕೆ ನಡ್ಸ್ಬೇಕು ಸದನ?
ಈಗ
ಅವ್ರಿಗೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ರೆ ಜನ ನೋಡ್ತಾ ಇಲ್ವಾ? ಟಿ ಎ ಡಿ ಎ ಎಲ್ಲ ತಗೊಂತಾರೆ, ಜನ ನೋಡ್ತಾ ಇದಾರೆ, ಯಾರು ಬಂದೇ ಇಲ್ಲ.
ಅಲ್ಲ,
ಒಂಬತ್ತು ಗಂಟೆಯಿಂದ ಕೂತಿದ್ದೀರಿ ನಾವೆಲ್ಲರೂ ಕೂಡ. ಒಬ್ರು ನೋಡಿ, ಒಂದ್ ಫ್ರಂಟ್ ಬೆಂಚು ಇಲ್ಲ, ಸೆಕೆಂಡ್ ಬೆಂಚು ಇಲ್ಲ. ಏನ್ ಬೇಜವಾಬ್ದಾರಿ ಸರ್ಕಾರ ಇದು. ಮಾನ ಒಂದ್ ಮಾನ ಮರ್ಯಾದೆ ಆದ್ರೂ ಬೇಕಲ್ಲ ಸರ್ಕಾರಕ್ಕೆ. ಒಂದು ಅಧಿವೇಶನ ಅಂದ್ರೆ ತಮಗೆ ತಮ್ಗೆ ಗೌರವ ಕೊಡ್ಬೇಕು, ನಮಗ್ ಗೌರವ ಕೊಡೋದ್ ಬೇಡ ವಿರೋಧ ಪಕ್ಷಕ್ಕೆ, ತಮ್ಗಾದ್ರೂ ಗೌರವ ಕೊಡ್ಬೇಕಲ್ಲ.
ನಿಮ್ಗೆ
ತಾವು ಏನ್ಕೋಸ್ಕರ ಅಲ್ಲಲ್ಲ, ಒಂದೇ ನಿಮಿಷ, ನೀವು ಬೆಳಗ್ಗೆ ಒಂಬತ್ತು ಗಂಟೆ ಒಂಬತ್ತು ಕಾಲು ಏನ್ ಆಗ್ತಾ ಇದ್ದೀರಾ?
ಅಲ್ಲೇ ಇಲ್ಲಿ ಇಲ್ಲಿ ಬಂದು ಕೂತ್ಕೊಳ್ಳುದು ರಾಜ್ಯ ಜನತೆ ಕೊಡುವ ಗೌರವ.
ಮಂತ್ರಿಗಳು ಬರ್ಲಿ, ಬೇಗ ಬೇಗ ಅವ್ರ ಬಿಲ್ಗಳು ಪಾಸ್ ಆಗ್ಲಿ, ಸದನ ನಡೀಲಿ ಅನ್ನೋ ದೃಷ್ಟಿಯಿಂದ ಆಗ್ತಾ ಇದ್ದೀರಾ. ಇಲ್ಲಿ ಏನು ಕೇರೆ ಇಲ್ಲ.
ಅಧ್ಯಕ್ಷರೇ,
ಅದಕ್ಕೆ
ಈಗ ನಾನು
ವಿರೋಧ ಪಕ್ಷದ ನಾಯಕರು ಮಾನ ಮರ್ಯಾದೆ ಅಂತಾರೆ, ನಮ್ಗೆ ಮಾನ ಮರ್ಯಾದೆ ಇದೆ.
ದಯವಿಟ್ಟು ಈ ತರ ನಡೆಯೋದಾದ್ರೆ ನಾವ್ಯಾರು ಪಾರ್ಟಿಸಿಪೇಟ್ ಮಾಡೋ ಅವಶ್ಯಕತೆ ಏನು ಇಲ್ಲ ಅಂತ ಅನ್ಸುತ್ತೆ. ದಯವಿಟ್ಟು ಒಂದ್ ಹತ್ತು ನಿಮಿಷ ಮುಂದೆ ಹಾಕಿ ಬರ್ಲಿ.
ಷಡಕ್ಷರ ಮಾಡುದು ತಪ್ಪು, ಮತ್ತೆ ನೀವು ಮಾತಾಡ್ತೀವಿ.
ನೋಡಿ, ಎರಡು ಎರಡು ಯಾರು ಇಲ್ಲ, ನೀನು ಹಿಂದೆ ಹೋಗಪ್ಪ.
ಅಲ್ಲಲ್ಲ,
ಯಾಕೆ
ಷಡಕ್ಷರ ಕೂತ್ಕೊಳ್ಳಿ,
ವಿರೋಧ ಪಕ್ಷದ ನಾಯಕರೇ ಮಾನ ಮರ್ಯಾದೆ ಇಲ್ಲ ಅಂತೀರ, ನಾವು ಮಾನ ಮರ್ಯಾದೆ ಇಟ್ಕೊಂಡೆ ಬಂದಿರೋದು.
ದಯವಿಟ್ಟು ನಾಳೆ ಎಂಟು ಗಂಟೆಗೆ ಹಾಕ್ಬಿಡಿ, ಇಲ್ಲ ಏಳು ಗಂಟೆಗೆ ಹಾಕಿ, ನಮ್ಗೇನು ಬೇಜಾರಿಲ್ಲ.
ಷಡಕ್ಷರ ಕೂತ್ಕೊಳ್ಳಿ.
ಅರ್ಥನೇ ಇಲ್ಲ.
ಮಾನ ಮರ್ಯಾದೆ ಇಲ್ಲ ಅಂತಾರಲ್ಲ ಅಧ್ಯಕ್ಷರೇ.
ಅವತ್ತಪ್ಪ ಇಲ್ಲಿ ಯಾರು ಬರ್ಲಿಲ್ಲ ಅವ್ರ ಬಗ್ಗೆ ಮಾತಾಡೋದಿಲ್ಲ, ಇವರಿಂದ ಮಾತಾಡ ಅದನ್ನು ಕೂತು ಮಾತಾಡ್ತೀರಿ ನೀವು.
ನಮ್ದು ಟೂರ್ ಐತೆ, ನಾಲ್ಕೈದು ಟೂರ್ಗೆ ಹೋಗ್ಬೇಕಾಯ್ತು, ನಾವು ಹೋಗ್ಬ ಹೋಗ್ತೀರಿ. ನಿಮಗ್ ಗೌರವ ಕೊಟ್ಟು ನಾವ್ ಇಲ್ಲಿ ಬರ್ತಾ ಇರೋದಷ್ಟೇ.
ಕರೆಕ್ಟ್.
ನೀವು ಪರ್ಟಿಕ್ಯುಲರ್ ಆಗಿ ಹಿಂದೆಯಿಂದನೂ ಒಂದು ಪದ್ಧತಿ ಇದೆ, ಯಾವುದೇ ಮಂತ್ರಿನೂ ಸದನ ನಡೆಯುವಾಗ ಟೂರು ಹಾಕೋಬಾರ್ದು, ಪ್ರೋಗ್ರಾಮ್ ಹಾಕ್ಬಾರ್ದು.
ಟೂರ್ ಹೋಗ್ಲಿ, ಇಲ್ಲೇ ಇದ್ದಾರೆ, ಬ್ಯಾಂಕ್ವೆಟ್ ಹಾಲ್ ಅಲ್ಲಿ ಇದ್ದಾರೆ.
ಇಲ್ಲ ಅಲ್ಲ, ಎಲ್ಲನಾಗ್ಲಿ ಅದು ಹಾಕೋಣಕ್ಕೆ ಅವಶ್ಯಕತೆ ಏನಿದೆ? ನೀವು ನೀವು ನೋಡಿದ್ರೆ ನೋಡಿ, ನಮ್ಗೆಲ್ಲ ಜ್ವರ, ನೆಗಡಿ, ತಲೆನೋವು, ಸುನಿಲ್ಗೆ, ಇವ್ರಿಗೆ, ಸುರೇಶ್ ಕುಮಾರ್ ಅವ್ರಿಗೆ ಇಲ್ಲಿ ಏಳೇಳು ಗಂಟೆ ಎ ಸಿನಲ್ಲಿ ಕೂತ್ಕೊಂಡ್ರೆ ಬದುಕಕ್ಕಾಗಲ್ಲ, ನಮ್ಮ ಆರೋಗ್ಯ ಎಲ್ಲ ಹೋಗ್ಬಿಟ್ಟಿದೆ. ನೀವು ಎಲ್ಲ ಒಂಬತ್ತು ಕಾಲು, ಒಂಬತ್ತು ಮುಕ್ಕಾಲು, ಅದೇನ್ ಕಾಲು ಹಿಡ್ಕೊಂಡ್ಬಿಟ್ಟಿದ್ದೀರ ಗೊತ್ತಿಲ್ಲ. ಹಾ, ಕಾಲ್ ನಮಗಿಲ್ಲಿ ಕಾಲು ಎಳಿತಾ ಐತೆ, ಗಂಟ್ಲು ನೋವು, ಕಣ್ಣು ಕಣ್ಣೆಲ್ಲ ಇನ್ಫೆಕ್ಷನ್ ಆಗಿದೆ. ಇಲ್ಲ.
ನನಗೆ ಡಬಲ್ ತಲೆ ಎಂಬುದು ಎರಡು ಮಾತ್ರೆ ತಗೊಂಡಿದ್ದೀನಿ ಈಗ. ನನ್ನ ಪರಿಸ್ಥಿತಿ ಎರಡು ಟ್ಯಾಬ್ಲೆಟ್ ತಗೊಂಡು ಅಡ್ಮಿಟ್ ಆಗೋ ಸ್ಟೇಜ್ ಇದೆ ನನ್ನ ಪರಿಸ್ಥಿತಿ ಇಲ್ಲಿ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.